ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ವೀಕ್ಷಕರೇ, ಇದು ನೀವು ನೋಡ್ತಾ ಇರೋದು ಈ ಎಲೆಕ್ಟ್ರಿಕ್ ಕಂಬದ ಮೇಲೆ, ವಿದ್ಯುತ್ ಕಂಬದ ಮೇಲೆ ಈ ಥರ ಕೇಬಲ್ಗಳನ್ನ ಅಳವಡಿಸಿದ್ದಾರೆ. ಈ ಕೇಬಲ್ಲು ಡಿಶ್ಶಿಂದು ಇಂಟರ್ನೆಟ್ಟಿಂದು ಗೊತ್ತಿಲ್ಲ. ಇತ್ತೀಚೆಗಂತೂ ಇದು ತುಂಬ ತೊಂದರೆ ಕೊಡ್ತಾ ಇದೆ ಜನಗಳಿಗೆ. ಮಳೆ ಬಂದಾಗ, ಗಾಳಿ ಬಂದಾಗ ರಸ್ತೆಯಲ್ಲಿ ಅಡ್ಡ ಅಡ್ಡ ವೈರ್ಗಳು ಅಡ್ಡ ಬಂದ್ಬಿಟ್ಟಿರುತ್ತೆ, ಕತ್ಲಲ್ಲಿ ಕಾಣೋದೇ ಇಲ್ಲ. ವೆಹಿಕಲಲ್ಲಿ ಬರೋರಿಗೆ ಇದು ತುಂಬ ತೊಂದರೆ ಕೊಡ್ತಿದೆ. ಸುಮಾರು ಜನ ಈ ಅಡ್ಡ ಬಂದಾಗ ಈ ವೈರ್ ಕತ್ಲಲ್ಲಿ ಕಾಣೋದಿಲ್ಲ ಕೇಬಲು. ಹಾಗಾಗಿ ಎಷ್ಟೋ ಸಾರಿ ಗಾಡಿಗಳಿಂದ ಬಿದ್ದಿದ್ದಾರೆ, ಕೊರಳಿ ಸುತ್ತಾಕೊಂಡಿದೆ. ಇದಕ್ಕೆ ಮಾನ್ಯ ನಮ್ಮ ಕಮಿಷನರು ಅಥವಾ ಡಿ ಸಿ ಸಾಹೇಬರು ಯಾರು ಗೊತ್ತಿಲ್ಲ ಇದಕ್ಕೆ ಜವಾಬ್ದಾರಿ. ನೋಡಿ, ರಸ್ತೆಯಲ್ಲಿ ಇದು ಒಂದೇ ಏರಿಯಾ ಅಂತಲ್ಲ, ಪ್ರತಿಯೊಂದು ಏರಿಯಾದಲ್ಲೂ ಈ ಥರ ಕೇಬಲ್ಗಳು ಅಡ್ಡ ಬಿದ್ದಿದ್ದಾವೆ.
ಎಕ್ಸ್ಪೈರಾ ಯಾರು?
ಇದು ವಿದ್ಯುತ್ ಕಂಬಕ್ಕೂ ಕೂಡ ಅಳವಡಿಸಿದ್ದಾರೆ. ಜನರಿಗೆ ಏನು ಹೆದರಿಕೆ ಅಂದರೆ, ಇದು ಎಲ್ಲಿ ಬೇಕು ಅಲ್ಲೇ ಬೀಳ್ತಿದೆ, ಇದರಿಂದ ಅಕಸ್ಮಾತ್ ಕರೆಂಟ್ ಗಿರೆಂಟ್ ಬಂದರೆ ಇದು ಮುಟ್ಟಿದ್ರೆ ಕರೆಂಟ್ ಹೊಡೆಯುತ್ತೆ ಅನ್ನೋದೊಂದು ಹೆದರಿಕೆ. ರಸ್ತೆಯಲ್ಲಿ ಮಕ್ಕಳು ಓಡಾಡ್ತಿರ್ತಾರೆ, ಆ ಮಕ್ಳಿಗೂ ಕೈಗೂ ಕಾಲಿಗೆಲ್ಲ ಸಿಗುತ್ತೆ ಈ ಕೇಬಲ್ಗಳು. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಬಗೆಹರಿಸಬೇಕು. ಈ ಕೇಬಲ್ ನಿಜವಾಗ್ಲೂ ವಿದ್ಯುತ್ ಕಂಬದ ಮೇಲೆ ಹಾಕೋದಕ್ಕೆ ಅವಕಾಶ ಇದೆಯಾ? ಅಧಿಕಾರಿಗಳು ಯಾಕೆ ಸುಮ್ಮನಿದ್ದಾರೆ ಅಂತ ಗೊತ್ತಿಲ್ಲ.